ಹಾಗೆ ಬೆಳಿಗ್ಗೆದೆಲ್ಲ ತಿಂಡಿ ಎಲ್ಲ ಆಯ್ತು. ಹಾಗೆ ನಾನು ಇವರೊಂದು ಲಡ್ಡು ಮಾಡ್ಲಿಕ್ಕೆ ಇದು ಡ್ರೈ ಫ್ರೂಟ್ ಎಲ್ಲ ಇಟ್ಟಿದ್ದಾರೆ. ಹ್ಮ್ ಅದನ್ನು ನಾನು ತಿಂತಿದ್ದೇನೆ ಒಂದು. ಅದು ಅವರಿಗೆ ಒಬ್ರು ಕೇರಳದ ಆಂಟಿ ಪ್ರೋಟೀನ್ ಲಡ್ಡು ಹೇಳಿ ಕೊಟ್ಟಿದ್ದಾರೆ ಅಂತೆ. ಹಾಗೆ ಆ ಪ್ರೋಟೀನ್ ಲಡ್ಡು ಒಮ್ಮೆ ಟ್ರೈ ಮಾಡಿ. ಹಾ ನೀನ್ ಕಾಣ್ತಿದ್ದಿ, ಭಾರಿ ಚಂದ ಕಾಣ್ತಿದ್ಯಾ. ಆ, ನೋಡ್ತಾನೆ ಬಾಕಿ, ಅವನಿಗೆ ಗೊತ್ತಿಲ್ಲ ಅವನಿಗೆ ಕಾಣುದಿಲ್ಲ ಅಂತ. ಹ ಹ ಹ್ಮ್ ಹಾಗೆ ಪ್ರೋಟೀನ್ ಲಡ್ಡು ಕೊಟ್ಟಿದ್ದಾರೆ, ಪ್ರೋಟೀನ್ ಲಡ್ಡು ಹೇಳಿ ಕೊಟ್ಟಿದ್ದಾರೆ. ಹಾಗೆ ಅದನ್ನು ಅವರೀಗ ಟ್ರೈ ಮಾಡ್ತಾರೆ. ಸೊ ಮತ್ತೆ ಟ್ರೈ ಮಾಡೋದು, ಸಿಟಿಗೆ ಹೋಗ್ಲಿಕ್ಕೆ ಉಂಟು. ಟ್ರೈ ಮಾಡ್ತಾರೆ. ಹಾಗೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ತೆಗೆದು
ಇದುಂಟು ಆರ್ಗಾನಿಕ್ ಬೆಲ್ಲ ತಂದೇನೆ. ಇದೆಂಥದ್ದು ಗೋಡಂಬಿ,
ಗೋಡಂಬಿ, ಸ್ಪೀಡ್ ಸ್ಪೀಡ್ ಗೋಡಂಬಿ ಗೋಡಂಬಿ, ಎಳ್ಳು,
ಸ್ಪೀಡ್ ಯಾವುದಂತ ಗೊತ್ತಾಗಲ್ಲ. ಮತ್ತು ಇದು ಎಳ್ಳುಂಟು, ಮತ್ತು ಇದು ಪುಟಾಣಿ ತೊಗರಿಬೇಳೆ, ಪಿಸ್ತಾ, ಮತ್ತು ಇದು ಉಂಟು, ಮತ್ತು ಬೇರೆ ಬೇರೆ ಹಾಕ್ಲಿಕ್ಕೆ ಉಂಟು ಇನ್ನು ಕೂಡ.
ತೊಗರಿಬೇಳೆಯ ಹಾಂ ಹುರಿಗಡಲೆ, ಬಾದಾಮಿ,
ರೆಡಿ ಮಾಡಿ ಉಂಡೆ ಎಲ್ಲ ಮಾಡಿ ಆದ ಮೇಲೆ ನಿಮಗೆ ತೋರಿಸ್ಲಿಕ್ಕೆ ಉಂಟು.
ಮತ್
ಇವತ್ತು ಆಗ್ತಾ ಇಲ್ಲ, ಇವತ್ತಿಗೆ ಆಗುದಿಲ್ಲ.
ಹ್ಮ್ ಇವತ್ತಾಗುದಿಲ್ಲ, ಇವತ್ತು ಸಿಟಿಗೆ ಹೋಗ್ಲಿಕ್ಕೆ ಉಂಟು ಮತ್ತೆ.
ಸಿಟಿ ಹೋಗ್ಲಿಕ್ಕೆ ಉಂಟು, ಮತ್ತೆ ಬರುವಾಗ ಲೇಟ್ ಆಗ್ತದೆ ಸ್ವಲ್ಪ.
ಈ ಸ್ವೀಟಿನ ಹೆಸರೆಂತ?
ಪಾಪೆ.
ಹ? ಪಾಪೆ ಪುಡಿ. ಇದು ಸ್ವೀಟಿನ ಹೆಸರು ಎಂತ ಸ್ವೀಟ್?
ಅದಿ. ಗೊತ್ತಿಲ್ಲ, ಮೆಲ್ಲ ಹೇಳು.
ಮೆಲ್ಲ ಹೇಳ್ಬೇಕಾ? ಜೋರು ಹೇಳಿದ್ರೆ ಎಂತ ಆಗ್ತದೆ?
ಓದಿದೆ, ನಂಗೆ ಕೇಳಿದಿಲ್ಲ.
ಕೇಳುದಿಲ್ಲ. ಹಾಗೆಂತ ಹೇಳಿದ ಆಗ? ಆಗ ತಿನ್ನುವಾಗ ಹೇಳಿಕೊಟ್ಟು.
ಪಾಪ.
ಸೋಂಪಪ್ಪಡಿ ಗೊತ್ತಿಲ್ಲ ಅವನಿಗೆ ಸ್ವಲ್ಪ.
ತಂಪ ಪತ್ತೆ ಸೊನ್ನೆ ಪತ್ತೆ.
ಈಗ ಅವನಿಗೆ ಗೊತ್ತಿಲ್ಲದೆ ಉಂಟಲ್ಲ, ಸಿಟಿಗೆ ಹೋಗಿ ಅವನಿಗೆ ಒಂದು ಅವನ ಬರ್ತಡೇ ಉಂಟು, ಇವತ್ತಲ್ಲ ನಾಡಿದ್ದು. ಹಾಗೆ ಮತ್ತೆ ಹೋ ಅವನಿಗೆ ಹೋಗಿ ಗೊತ್ತಾಗದೆ, ಹಾ ಹಾಗೆ ಗೊತ್ತಿಲ್ಲದೆ ಹೋಗಿ ತರ್ಲಿಕ್ಕೆ ಉಂಟು ಗಿಫ್ಟ್.
ನಾಳೆ ಬರ್ತತೆ. ಬರ್ತದೆ, ಬರ್ಬೇಕು.
ಹಾ ಬರ್ತೇನೆ. ಎಲ್ಲಿಗೆ ಬರ್ಬೇಕು?
ಗಿಫ್ಟ್ ತಗೊಂಡು ಬರ್ಬೇಕು.
ಗಿಫ್ಟ್ ತಗೊಂಡು ಬರ್ಬೇಕಾ? ಆಯ್ತು ಆಯ್ತು, ಗಿಫ್ಟ್ ತಗೊಂಡು ಬರ್ಬೇಕಂತೆ ನೋಡಿ, ಈಗ್ಲೇ ಹೇಳ್ತಿದ್ದಾನೆ ಅವನ ಬರ್ತಡೇ ನಾಡಿದ್ದು. ಹಾಗೆ ಈಗ ಸಿಟಿಗೆ ಹೋಗಿ ಬರುವ.
ಸ್ಟಾರ್ಟಿಂಗ್ ನಿಮಗೆ ನಾಲ್ಕು ನಾನ್ನೂರಿಂದ ಸ್ಟಾರ್ಟ್ ಆಗ್ತದೆ, ಫೋರ್ ತೌಸಂಡ್ ಫೋರ್ ಹಂಡ್ರೆಡ್.
ಹಾ ಐದು ವರ್ಷದವರಿಗೆ ಇದಾ? ಅವನು ಸ್ವಲ್ಪ ಹೈಟ್ ಇದ್ದಾನೆ.
ತುಂಬ ಹೈಟ್ ಇದ್ರೆ ಇದಾಗ್ಬೋದು ನಿಮಗೆ.
ಜಾಸ್ತಿ
ಲೋ ಫ್ರೇಮ್ ಇದು.
ಹಾ
ಈ ಟ್ವೆಂಟಿ ಸೈಜಲ್ಲಿ ಚಿಕ್ಕ ಫ್ರೇಮ್, ಮತ್ತೆಲ್ಲ ನಿಮಗೆ ಹೈಟ್ ಹೈಟೆಡ್ ಫ್ರೇಮ್ ಅಲ್ಲಿ.
ಹಾ ಹೈಟ್ ಬೇಡ. ಹಾ ಇದು ಆಗ್ಬೋದಾ? ಆಗ್ಬೋದಲ್ಲ, ಆಗ್ಬೋದು ಅವನಿಗೆ ಆಗ್ಬೋದು ಇದು.
ಆಗ್ಬೋದು. ಅದು ಸ್ಟೈಲ್ ಇಲ್ಲ ಸ್ವಲ್ಪ ಕೂಡ.
ಇನ್ನೆಂತ ಸ್ಟೈಲ?
ಇಲ್ಲಿ ಇದು ಬಾಕ್ಸಲ್ಲಿ ಉಂಟದು.
ಹಾಂ, ಬಾಕ್ಸ್
ಹಾ
ನಿಮಗೆ ಅದು ಬೇಕಿದ್ರೆ ಹೊರಗು ಅಂತ ತೆಗಿಲಿಕ್ಕೆ ಆಗ್ತದೆ.
ಹಾಂ, ತೆಗಿಲಿಕ್ಕೆ ಫುಲ್
ಹಾ ಇದಾ?
ಇದು
ಹಾ ಹಾ
ತೆಗಿಯುದು.
ತೆಗಿಲಿಕ್ಕೆ ಆಗ್ತದೆ, ಅದು ಸೀಟ್ ತೆಗಿಲಿಕ್ಕೆ ಆಗುದಿಲ್ಲ, ಅದು ತೆಗಿಲಿಕ್ಕೆ ಆಗ್ತದೆ.
ಹಾ ಹಾ ಹಾ.
ಹಾಂ,
ಇದು ನಾವು ಡಿಸೈಡ್ ಮಾಡಿದ್ದು, ಅದು ಬೇಡ ಅಂತೇಳಿ. ಅವನಿಗೆ ಬ್ಲೂ ಇಷ್ಟ, ಇದರಲ್ಲಿ ಫುಲ್ ಬ್ಲೂ ಉಂಟು, ಹಾಗಾದ್ರಲ್ಲಿ ಬ್ಲೂ ಇಲ್ಲ.
ಗಾಳಿ ವಾರಗೊರ ಗಾಳಿ ಪಾಡೋದು,
ಹಾ, ವಾರಕೊರ.
ಗಾಳಿ ಬೇಡ.
ವಾರಗೊರ ಪಾಡೋದು,
ಹಾ
ಹಾಂ,
ಗಾಳಿ ಕಡಿಮೆ ಆಪುಂಡು.
ಹಾ
ಇಲ್ಲಿ ಪಂಪ್ ಉಂಡದ
ಉಂಟು ಉಂಟು.
ಇತ್ತೆ ಯಾನ್ ಪಾಡೆ ತುಲೆಗೆ ಏತ್ ಆಪುಂಡು ಆತೆ ಅಂದಾಜು ತೀರ್ನ ನಾನು.
ಹಾಂ
ಹ್ಮ್ ಹ್ಮ್ ಹಾ ಹಾ ಹಾ
ಜಾಸ್ತಿ ಆರವಲ್ಲಿ ಕಡಿಮೆ ಅಲ್ಲ, ಕಡಿಮೆ ಅಂದ್ರೆ ಟೈರ್ ಪುಡಿ ಆಪುಂಡು ಫುಲ್ಲು, ಜಾಸ್ತಿ ಅಂದ್ರೆ ಪುಡವು
ಓ ಅಂಚ.
ಹಾ
ಹಾಂ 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 ಹಾಂ.
ಒಂಜಿ ಅಂದಾಜು. ಇತ್ತೆ ಪೊಡಿ ಅಂಡ ಆಪುಂಡು, ಟೈರ್ ರನ್ ಆಪುಂಡು, ಆಂಡಲ ಬುಕ್ಕ ಟ್ಯೂಬ್ ಬರವುಲ ಪುಡಾರು ಸರ್ ಅವು.
ಪುಡಿ ಆಂಡ ಚೇಂಜ್ ಮಲ್ಪರ ಆಪುಂಡ? ಹಾ ಹಾ ಹಾ
ಅದು ಕ್ರಮೇಣ ಆಪುಜಿ ಆಂಡಲ ಅವು ಐಟೇ ಬಲಿಪಂಡೀರು ಟೈರ್ ಪೊಡಿ ಆಪುಂಡು.
ಹ್ಮ್ ಹ್ಮ್. ಸೈಕಲ್ ತಕೊಂಡಾಯ್ತು. ಆ, ಅಕ್ಕನ ಮಗನ ಬರ್ತಡೆ ಅಲ್ಲ, ಹಾಗೆ ತಕೊಂಡಿದ್ದೇವೆ. ಒಳ್ಳೇದುಂಟು ಸೈಕಲ್, ಅವನ ಫೇವ್ರೇಟ್ ಕಲರ್ ಅನ್ನೇ ತಕೊಂಡದ್ದು. ಹಾಗೆ ಮತ್ತೆ ಅದನ್ನು ತರ್ಲಿಕ್ಕೆ ಆಗುದಿಲ್ಲ, ಅದು ದೊಡ್ಡದುಂಟಲ್ಲ, ಹಾಗೆ ಅದರಲ್ಲಿ ಇಟ್ಟಿದ್ದೇವೆ.
ಸ್ವಲ್ಪ ದೊಡ್ಡ ತಗೊಂಡದ್ದು, ಚಿಕ್ಕದಲ್ಲ ಅದು.
ಚಿಕ್ಕದು
ಯಾವ್ದು ಸೈಜ್ ಅಂತ ಅದು ತಕೊಂಡು ಬಂದೆ ಒಟ್ಟು ಆಗ್ತದೆ ಮಾತ್ರ ಅದು.
ಆಗ್ತದೆ.
ಚಿಕ್ಕ ಸ್ವಲ್ಪ ದೊಡ್ಡದಾಗುವ ಆಗ್ಬೋದು, ಈಗ ಆಗ್ ಆಗದಿದೆ.
ಆ, ಹೋಗುವಲ್ಲ ಮನೆಗೆ?
ಈಗ ಸೀದಾ ಹೋಗು, ರಪ ರಪ ಹೋಗುದು.
ಹೌದು, ಇನ್ನು ಹೋಗುದೆ.
ತೆಗಿ.
ತೆಗಿವಲ್ಲ ಅದು. ಇಲ್ಲಿ ಇಲ್ಲಿ
ಭಯಂಕರ ಭಾರ. ಮೆಲ್ಲ ಮೆಲ್ಲ ಅಲ್ಲಿ ಕಾಣ್ತದೆ.
ನಿಲ್ಲಿ ನಿಲ್ಲಿ ನಿಲ್ಲಿ. ಹಾ, ಮನೆಗೆ ತಲುಪುವಾಗ ಮಳೆ ಕೂಡ ಬಂತು, ಮಳೆ ಬಂತು.
ಮಳೆ ಬಂತಂತ.
ಅವನಿಗೆ ಇಷ್ಟ ಆಗ್ಬೋದು, ಅವನ ಇಷ್ಟದ ಕಲ್ಲರನ್ನೇ ತಂದದ್ದು ಇದು.
ಹಾ, ಬಂದದ್ದು.
ಇಲ್ಲಿ ನೋಡಿ ಅಲಸಂಡೆ ನೋಡಿ ಎಷ್ಟು ಉಂಟು ಒಂದು.
ಮೊನ್ನೆ ತೆಗ್ದ ತುಂಬಾ ಆಗಿದೆ ಈಗ, ಎಲ್ಲ ಬಗ್ಗಿ ಹೋಗಿದೆ ಗಿಡನೇ, ತೆಗ್ಲಿಲ್ಲ ಅಂದ್ರೆ
ಹೌದು ಹೌದು ನೋಡಿ ಗಿಡವೇ ಬಗ್ಗಿದೆ. ಈಗ ಹೋಗಿ ಬಂದು ನಮಗೆ ಇದುವೇ ಪದಾರ್ಥ
ರಪಕ್ಕ ಪದ.
ಬೇಗ ಆಗಬೇಕು. ಇವತ್ತು ಮೀನೆಲ್ಲ ತರಲಿಲ್ಲ, ಸಾಕುಂಟ ಇಲ್ಲಿ
ನೋಡುವ,
ಅದರಲ್ಲಿ ಕಾಣುವುದಿಲ್ಲ.
ಸೊಪ್ಪೆ ಜಾಸ್ತಿ ಆಗಿದೆ. ಬದನೆಕಾಯಿ
ಅದು ಅದರ ವಹಿವಾಟೆ ಬೇಡ, ಬದನೆಕಾಯಿ ಇಷ್ಟ ಇಲ್ಲ, ಅದಕ್ಕೆ ಬೇಡ. ಅದರ ಮೊನ್ನೆ ಒಂದು ರೆಸಿಪಿ ಹೇಳಿದ್ದಾರೆ, ಅದು ಮಾಡಬೇಕು.
ಹಾ ಹೇಳಿದಾರ.
ಹ್ಞೂ ಜಜ್ಜಿ ಎಲ್ಲ ಮಾಡಲಿಕ್ಕೆ.
ಅದು ಇದು ಆಗ್ತದ, ಈ ಬದನೆ ಆಗ್ತದ, ಹಸಿರು ಬದನೆ ಒಳ್ಳೇದಂತ.
ಹ್ಞೂ ಆಗ್ತದಾ ಅಂತ. ನೋಡಿ ಮೊಟ್ಟೆ ಬೇಯಿಸಿಟ್ಟದು ಮೂರು. ಹಾಗೆ ಇನ್ನು ಇದನ್ನು ಪದಾರ್ಥ ಮಾಡಲಿಕ್ಕೆ ಉಂಟು, ಮತ್ತೆ ಊಟ ಮಾಡಿದೆ. ಈಗ ಅಕ್ಕನ ಮಗ ಒಳಗಿದ್ದಾನೆ, ಅದಕ್ಕೆ ಇದೆಲ್ಲ ಹಾಕಿ ಮುಚ್ಚಿದ ಅವನಿಗೆ ಗೊತ್ತಾಗಬಾರ್ದು.
ಅದಕ್ಕೆ ಮುಚ್ಚುವುದು ಗೊತ್ತೇ ಇಲ್ಲ, ಎಂತ ಅಂತ ಗೊತ್ತಿಲ್ಲ ಅವನಿಗೆ.
ನನಗೆ ಎಂತ ಅಂತ ಗೊತ್ತಿಲ್ಲ. ಹಾಗೆ ಈ
ಅರ್ಧ ಕಾಣಬಾರ್ದಲ್ಲ, ಅರ್ಧ ಬರ್ಧ ಕಾಣ್ತದೆ ಇದು.
ಅವನನ್ನು ಈ ಸೈಡಿಂದ ಈ ಫುಲ್ಲು ಕವರ್ ಮಾಡಿ, ಅವನಿಗೆ ಗೊತ್ತು ಸರ್ಪ್ರೈಸ್, ಅವನಿಗೆ ಅವನಿಗೆ ಗೊತ್ತಾಗಬಾರ್ದು ಎಂತ ಅಂತ.
ಗೊತ್ತೇ ಆಗ್ಬಾರ್ದು ಅವನಿಗೆ.
ಅವನಿಗೆ ಗೊತ್ತುಂಟು ಸರ್ಪ್ರೈಸ್ ಎಂತ ಅಂತ ಗೊತ್ತಿಲ್ಲ ಅವನಿಗೆ. ಅವನ ರಿಯಾಕ್ಷನ್ ನೋಡುವ ಹೇಗಿರ್ತದೆ ಅಂತ.
ಈಗ ಬೆಕ್ಕು ಸರಿ ಮಾಡ್ತಾನಂತ ಹೇಳಿ
ಹೌದು, ಎಳ್ದು ಎಳ್ದು ನೋಡುವ ಈಗ ಇಟ್ಟಿದ್ದೇವೆ. ಅವನನ್ನು ಕರೆಯುವ. ಹ್ಞೂ ಅವನು ಬರ್ತಾನೆ ಈಗ
ಸ್ವಲ್ಪ ಕೈಗೆ ಮಾಡಿದ್ದೇನೆ ಗೊತ್ತಾಗ್ಲಿಕ್ಕೆ ಅವನಿಗೆ.
ಕಾಣಲಿಕ್ಕೆ ಅವನಿಗೆ. ಅವನಿಗೆ ಈಗ
ಸ್ವಲ್ಪ ಕಾಣ್ಲಿಕ್ಕೆ ಬಗ್ಗಿ ಹೋಗು, ಕೆಳಗೆ ನೋಡು, ಕೆಳಗೆ.
ಬರ್ತಡೇ ಇವತ್ತಲ್ಲ, ಬರ್ತಡೇ ನಾಡಿದ್ದು.
ಹಾ ಹೋಗುವ ಹೋಗುವ, ಈಗಲ್ಲ, ಕೆಳಗೆ ನೋಡು, ಕೆಳಗೆ.
ಅವನಿಗೆ
ನಡೆದುಕೊಂಡು ಬರ್ಲಿಕ್ಕೆ ಎಷ್ಟು ಸ್ವಲ್ಪ
ಅಲ್ಲಿಂದ ಈ ಸೈಡ್ ತರಬೇಡಿ ಅವನನ್ನು, ಆ ಸೈಡ್ ಆ ಸೈಡ್
ಅಲ್ಲಿ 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 ಅಲ್ಲೇ ಸಾಕು ಸಾಕು.
ಎಂತ ಉಂಟು?
ಎಂತ ಉಂಟು ಅಲ್ಲಿ?
ಹೀಗೆ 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 ಹೀಗೆ.
ಅವರ ಟೊಪ್ಪಿ ಹೊರಾಗಿದೆ.
ಖುಷಿ ಆಯ್ತಾ?
ಅವನ ಟೊಪ್ಪಿ ಸರಿ ನೋಡಿ, ಟೊಪ್ಪಿ ಸರ್.
ಖುಷಿ ಆಯ್ತು, ಹಾ ಬಹಳ
ಹಾ
ಟೊಪ್ಪಿ ಟೊಪ್ಪಿ ಹೊರಾಗಿದೆ.
ಖುಷಿ ಆಯ್ತು. ಇದು ಎಂತದು ಹೀಗೆ?
ಹಾ ಅದು ತೆಗೀರಿ,
ಹಾ ಇದು ಬೇಡ, ಟೊಪ್ಪಿಗೆ
ತೆಗೀರಿ ತೆಗೀರಿ.
ಅದು ತೆಗೀರಿ, ಅದಲ್ಲ ಅದು ಕೂತ್ಕೊಳ್ಳೋದು.
ಬೇಡ, ಎಂತ ಇಡು, ಅದು ಕಾಣ್ತಿಲ್ಲ ಅಂತ.
ಸ್ಪೆಕ್ಸ್ ಕೂಡ ಬ್ಲೂ ಬ್ಲೂ.
ಯಾಕೆ ಗೊತ್ತಿಲ್ಲ?
ಅಜ್ಜಿ ಅಜ್ಜಿ ತೆಗೆದು ಕೊಟ್ಟದ್ದು.
ಇದು ಎಂತ ಬಿಟ್ಟು ನೋಡ್ತಾರಲ್ಲ, ನಾನು ದೊಡ್ಡವನಾಯ್ತಾ ಅಂತ ಅನ್ಕೊಂಡೆ.
ಹಾ ಅದು ಬೀಳುದಿಲ್ಲ.
ಅವನಿಗೆ ತುಂಬಾ ಖುಷಿ ಆಯ್ತು ನೋಡಿ. ಇನ್ನು ಮನೆಯೊಳಗೆ ಇಲ್ಲ, ಹಂಗೆ ಕೊಟ್ಟದ್ದು ನಾವು ಅವನಿಗೆ.
ಹಾ